ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಎಸ್, ಇವತ್ತು ನಾನು ನಮ್ಮ ಜಗದೀಶ್ ಅವರು ಏಳನೇ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಒಳಗಡೆ ಹೋಗಿದ್ದಾರೆ. ಯಪ್ಪ ಏನ್ ಮಾರಾಯ, ಈ ಅಪ್ಪ ಈ ಯಪ್ಪ ಎಲ್ಲಿರ್ತಾನೆ ಅಲ್ಲಿ ನ್ಯಾಯ ಇರುತ್ತಂತೆ, ಕರ್ನಾಟಕದಲ್ಲಿ ನ್ಯಾಯ ಇಲ್ಲವಂತೆ, ಈತ ನ್ಯಾಯನ ಉಳಿಸೋಕೆ ಬಿಗ್ ಬಾಸ್ ಹೋಗಿದಾನಂತೆ. ಆಕ್ಚುಲಿ ಆ ರೀತಿ ನ್ಯಾಯವನ್ನ ಉಳಿಸೋಕೆ ಬಿಗ್ ಬಾಸ್ಗೆ ಏನು ಹೋಗ್ಬೇಕಾಗಿರ್ಲಿಲ್ಲಪ್ಪ ನೀನು. Darshan ಅವ್ರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಏನು ಇಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೋ, ಫ್ರೀಡಂ ಪಾರ್ಕ್ ಅಲ್ಲಿ ಹೋಗಿ ನಾನು ನ್ಯಾಯವನ್ನ ಕೊಡಿಸ್ತೀನಿ ಅಂತ ಏನು ಪುಂಗ್ತಾ ಇದ್ದೋ, ನಿಜವಾಗ್ಲೂ ನಿನ್ ನ್ಯಾಯವನ್ನ ಇಲ್ಲೂ ಕೊಡಿಸ್ಬೇಕಾಗಿತ್ತು ಇದ್ಕೊಂಡು ಒಂದು ಮೂರ್ ತಿಂಗಳು. ಆದ್ರೆ ಮೂರ್ ತಿಂಗಳು ನೀನು ಒಳಗಡೆ ಹೋಗಿ ಕೂತ್ಕೊಬಿಟ್ರೆ ಮಗ, ಯಾರು Darshan ಅವ್ರಿಗೆ ಆಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸ್ತಾರೆ? ನೀನೇ ಹೇಳ್ತಾ ಇದ್ದೆ Darshan ಅವ್ರಿಗೆ ಅಯ್ಯೋ ಪಾಪ ರೀ, ಆ ಅಪ್ಪಂದು ಏನೂ ತಪ್ಪಿಲ್ಲ, ಮುನಿರತ್ನ ಅವರು ಏನ್ ಮಾಡ್ಬೇಕು ಅದೆಲ್ಲವನ್ನು ಕೂಡ ಮಾಡಿ ಆತನನ್ನ ಒಳಗಡೆ ಕಳಿಸಿದ್ದಾರೆ. ಅದಕ್ಕೆಲ್ಲ ಕಾರಣ ಮುನಿರತ್ನ. ಅನ್ಯಾಯ ಆಗ್ಬಿಟ್ಟಿದೆ Darshan ಅವ್ರಿಗೆ, ಆ ಅನ್ಯಾಯನ ಸರಿಪಡಿಸ್ತೀನಿ ಅಂತ ಇದ್ದಲ್ಲ, ಇದೇನಪ್ಪ ನೀನ್ ಮಾಡಿದ್ದು ಜಗದೀಶ? ಜಗದೀಶ್, ನೀನ್ ದೊಡ್ಡನಿರ್ಬೋದು ವಯಸ್ಸಲ್ಲಿ, ಆದ್ರೆ ನೀನು ಕಾಮಿಡಿ ಪೀಸ್ ತರ ಕಾಣಿಸ್ತೀಯ ಇಡೀ ಕರ್ನಾಟಕಕ್ಕೆ. ನಿಜವಾಗ್ಲೂ Darshan ಅಭಿಮಾನಿಗಳು ಕೂಡ ಕಾಮಿಡಿ ಪೀಸ್ ಆಗಿ ಕಾಣಿಸ್ತೀಯ. ವಿಚಿತ್ರ ಅಂದ್ರೆ ನಾನು ಅನ್ಕೊಂಡಿದ್ದೆ ಈ ಅಪ್ಪನ ನರಕದ ಮನೆ ಕಳಿಸ್ತಾರೆ ವೋಟ್ ಮಾಡಿ ಅಂತ ಅನ್ಕೊಂಡಿದ್ವಿ. ವಿಚಿತ್ರ ಅಂದ್ರೆ ಈ ಸಪ್ತಮಿಗೆ ವೋಟ್ ಮಾಡಿದ್ರು ಒಂದೂವರೆ ಲಕ್ಷ ಜನ, ಈ ಅಪ್ಪನ್ಗೆ ಎರಡೂವರೆ ಲಕ್ಷ ಜನ ವೋಟ್ ಮಾಡಿದ್ದಾರೆ. ಸ್ವರ್ಗಕ್ಕೆ ಈತನ ಕಳ್ಸೋಕೆ ವೋಟ್ ಮಾಡಿದ್ದಾರೆ, ಸ್ವರ್ಗದ ಮನೆಗೆ ಹೋಗಿದ್ದಾನೆ. ಎಸ್, ಈತ ಆಮೇಲೆ ಇನ್ನೊಂದು ಹೇಳ್ತಾನೆ, ನಾನು ಕರಪ್ಷನ್ ಅನ್ನ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕರಪ್ಷನ್ ಎಲ್ಲವನ್ನು ಕೂಡ ಸರಿ ಮಾಡ್ಬಿಡ್ತೀನಿ, ನಾನು ಒಬ್ಬ ಸಿ ಎಂ ಆಗ್ಬಿಡ್ತೀನಿ ಹಾಗೆ ಹೇಗೆ ಅಂತಾನೆ. ಅಲ್ಲ ಕಣಯ್ಯ, ನಿನ್ನನ್ನು ಯಾರೇ ಸಿ ಎಂ ಮಾಡ್ತಾರೆ? ನೀನ್ ನಿಜವಾಗ್ಲೂ ನಿನ್ನ ಮಾತಿನ ಮೇಲೆ ನೀನ್ ನಿಂತಿದ್ರೆ ಇವತ್ತು Darshan ಅವ್ರಿಗೆ ಆಗ್ತಾ ಇರೋ ಅನ್ಯಾಯಕ್ಕೆ ನೀನು ಇಲ್ಲಿ ಪ್ರತಿಭಟಿಸ್ಬೇಕಾಗಿತ್ತು, ಒಳಗಡೆ ಅಲ್ಲ. ವಿಚಿತ್ರ ಅಂದ್ರೆ ನೀನು ಒಳಗಡೆ ಹೋಗ್ತಾ ಇದೀಯಾ, Darshan ಅವರ ಹೆಸರನ್ನು ಕೂಡ ಹೇಳಲ್ಲ, ನಾನು ಒಳಗಡೆ ಏನಾದ್ರು ಮಾಡ್ಬಿಡ್ತೀನಿ, ಇಲ್ಲಿ ಇಲ್ಲಿ ಬೇಕಾದಷ್ಟು ಜನ ನೋಡ್ತಾರೆ, ಇಲ್ಲೂ ಏನಾದ್ರು ಮಾಡ್ಬಿಡ್ತೀನಿ, ಏನೂ ಮಾಡಕ್ಕಾಗಲ್ಲ ನೀನ್ ನಿಜವಾಗ್ಲೂನು. ವಿಚಿತ್ರ ಅಂತಂದ್ರೆ ನೀನು ಒಂದ್ ಎರಡು ವಾರ ಇದ್ರೆ ಬಿಗ್ ಬಾಸ್ ಮನೇಲಿ ಎರಡು ವಾರ ಇದ್ರೆ ಹೆಚ್ಚು, ಅಲ್ಲಿಂದ ಸೀದಾ ನೀನು ಹೊರಗಡೆ ಬಂದೇ ಬರ್ತೀಯ, ಅದ್ರಲ್ಲಿ ಎರಡು ಮಾತಿಲ್ಲ. ನಿನ್ನಂಥವ್ರು ನಮ್ಮ ಕರ್ನಾಟಕದಲ್ಲಿ ಕಾಮಿಡಿ ಪೀಸ್ ಆಗಿ ಉಳ್ಕೋತಾರೆ. ನಮ್ಮ ನಮ್ಮ ಕಿಚ್ಚ ಸುದೀಪ್ ಅವ್ರು ನಿನ್ ಬಗ್ಗೆ ಚೆನ್ನಾಗಿ ಹೇಳ್ತಾ ಇದ್ರು, ಕರಪ್ಷನ್ ಅನ್ನ ಮಾ ಸರಿ ಮಾಡ್ತೀನಿ ಅಂತಂದವರೆಲ್ಲ ಬಾಟ್ಲಿ ಕೂತಿದ್ದಾರೆ, ನೀವ್ ಹೆಂಗೆ ನೀವ್ ಹೆಂಗ್ ಆಗ್ತೀರಾ ಮುಂದೆ ಅಂತ ಅಂದ್ರೆ ಅದಕ್ ಮಾತ್ರ ಉತ್ತರ ಕೊಟ್ಟಿಲ್ಲ ಜಗದೀಶ್ ಅವರೇ ನೀವು. ಎಸ್, ನೀವು ಆಕ್ಚುಲಿ ಆ ನಿಮ್ಮನ್ನ ನಾವು ತುಂಬಾ ನಂಬ್ಕೋಬೇಕಾಗಿದ್ದು ಅಂತಂದ್ರೆ Darshan ಅವರ ವಿಚಾರದಲ್ಲಿ, Darshan ಅವರ ವಿಚಾರದಲ್ಲಿ ನೀವು ನಂಬಿಕೆಯನ್ನ ಕಳ್ಕೊಬಿಟ್ರಿ, ಓಪನ್ ಕಳ್ಕೊಬಿಟ್ರಿ. ಹಾಗಾಗಿ ಇನ್ನು ನೀವು ಹೊರಗಡೆ ಬರೋದ್ರೊಳಗಡೆ Darshan ಅವರು ಹೊರಗಡೆ ಬಂದ್ಬಿಟ್ಟಿರ್ತಾರೆ ಬೇಲ್ ಮುಖಾಂತರ. ವಿಚಿತ್ರ ಅಂತಂದ್ರೆ ವಿಶೇಷ ನ್ಯಾಯಾಲಯ, ವಿಶೇಷ ಕೋರ್ಟ್ ಅಲ್ಲಿ Darshan ಅವ್ರಿಗೆ ಒಂದು ತೀರ್ಪು ಕೂಡ ಬಂದ್ಬಿಟ್ಟಿರುತ್ತೆ. ಇನ್ನೇನ್ರಿ ಅವರ ಅಪ್ಪನಿಗೆ Darshan ನೀವು ನ್ಯಾಯ ಕೊಡಿಸ್ತಕ್ಕಂಥದ್ದು? ಯಾಕ್ರಿ ನ್ಯಾಯ ಕೊಡಿಸ್ತೀನಿ, Darshan ಅವ್ರಿಗೆ ನ್ಯಾಯ ಕೊಡಿಸ್ಬಿಟ್ಟು ಸರಿ ಮಾಡಿಸ್ಬಿಡ್ತೀನಿ, ಅವ್ರನ್ನ ಹೊರಗಡೆ ಬರ್ಸ್ಬಿಡ್ತೀನಿ ಅಂತ ಯಾಕ್ರಿ ಸುಮ್ ಸುಮ್ನೆ ಪುಂಗುದ್ರಿ? ಓ ಗೊತ್ತಾಯ್ತು ಬಿಡಿ, ಬಿಗ್ ಬಾಸ್ಗೆ ಹೋಗೋಕ ಬಿಗ್ ಬಾಸ್ಗೆ ಹೋಗೋಕೆ ಈ ಟ್ರಿಕ್ ಎಲ್ಲ ಮಾಡ್ಬೇಕಾ ಸ್ವಾಮಿ ನೀವು? ನೀವು ಬಂದ್ಮೇಲೆ ಈ ವಿಡಿಯೋನ ನೋಡ್ತೀರಾ, ನೋಡಿದ್ರೆ ನನ್ಗೆ ಏನ್ ಬೇಜಾರಿಲ್ಲ ಸ್ವಾಮಿ. Darshan ಅಭಿಮಾನಿಗಳು ನಿಮ್ಗೆ ಯಾವ ರೀತಿ ಮಾಂಜ ಕೊಡ್ಬೇಕು, ಯಾವ ರೀತಿ ಇದು ಕಮೆಂಟ್ಗಳಾಗಿರ್ಬೋದು, ಯಾವ ರೀತಿ ಏನೇನ್ ಕೊಡ್ಬೇಕು ಎಲ್ಲವನ್ನು ಕೊಟ್ಟಿರ್ತಾರೆ, ಕೊಡ್ತಾರೆ. ವಿಚಿತ್ರ ಅಂದ್ರೆ ನೀವು ಈ ಬಿಗ್ ಬಾಸ್ ಅಲ್ಲಿ ಇರ್ಬೇಕಾದ್ರೆ dboss ಅಭಿಮಾನಿಗಳು ಯಾವ ರೀತಿ ವೋಟ್ ಮಾಡ್ತಾರೆ ಅಂತ ಕೂಡ ನೀವು ನೋಡ್ಕೊಂಡಿರ್ತೀರಾ. ರೇ ಲಾಯರ್ ಅವರೇ, ಮಾತಿನ ಮೇಲೆ ನಿಗಾ ಇರಬೇಕು. Darshan ಅವರ ನೀವು ಕರ್ಕೊಂಡ್ ಬಂದಿದ್ರೆ ನಾವೆಲ್ಲರೂ ನಿಮ್ಮನ್ನ ಪ್ರೀತಿಸ್ತಾ ಇದ್ವಿ, ಗೌರವಿಸ್ತಾ ಇದ್ವಿ ರೀ. ಎಸ್, Darshan ಅಭಿಮಾನಿಗಳೇ, ನಿಮ್ಗೆ ಅನಿಸ್ತದೆ ಕಮೆಂಟ್ ಮಾಡಿ.